ಇದ ಏನ್ರಿ ಮಾಲಕ್ರ ಕೆಲ್ಸ?
ಹಾ, ಇದೇ ನೋಡು ಮೇಸ್ತ್ರಿ ಕೆಲಸ.
ಎಲ್ಲಾ ಮಾಡಿದ್ದೈತಿಲ್ರಿ ಮಾಲಕ್ರ, ಏನ್ ಮಾಡುದ್ರಿ ಇಲ್ಲ?
ಇಲ್ಲ, ಮನಿ ಕಟ್ಸಾಕ್ತೀನಿ, ಕಾಲ ಮಕ್ಸಾಕ್ತೀನಿ, ಎಲ್ಲ ತೆಗೆದು ಮಣ್ಣ ಗುಂಪಿ ಹಾಕ್ಬೇಕು ಒಂದ್ ಸೈಡ.
ಹಾ ರೀ,
ಹಾ, ಅದಕ್ಕೆ ನಿನಗೇನ್ ಕೊಡೋದ ಕೊಡ್ತೀನಿ, ಸ್ವಲ್ಪ ಮನುಷ್ಯರ್ ಕರ್ಕೊಂಡ್ ಬಾಲ.
ಏ ಆಳ್ಗೋಳ್ ಕರ್ಕೊಂಡ್ ಬರ್ಲಿ ರೀ ಹಂಗಂದ್ರ?
ಹಾ, ಕರ್ಕೊಂಡ್ ಬಾ, ಮತ್ ನಿಂಗೇನದ ನಾ ಕೊಡ್ತೀನಿ ಅದು. ಹಾ,
ಆಯ್ತ್ ತಡ್ರಿ, ಹಂಗ ಐದ್ ನಿಮಿಷನಾಗ ಕರ್ಕೊಂಡ್ ಬಂದ ಬಿಡ್ತೇನ್ರಿ.
ಜಲ್ದಿ ಬಾ, ನಾ ಇಲ್ಲೇ ನಿಂತಿರ್ತೀನಿ.
ಹಾ ರೀ, ಕರ್ಕೊಂಡ್ ಬಂದ ಬಿಡ್ತೇನ್ರಿ.
ಹಾ, ಕರ್ಕೊಂಡ್ ಬಾ ಜಲ್ದಿ.
ರೊಕ್ಕ ಬಾಳ ಅದಾವ ಓಯಪ್ಪ ಇವನ್ ಕಡೆ.
ಅಣ್ಣ, ಅಲ್ಲಿಂದ ಇಲ್ಲಿ ಮಠ ಕರ್ಕೊಂಡ್ ಬಂದಿ, ಏನೈತ್ ಕೆಲ್ಸ ಅಂತ ಹೇಳಿಲ್ಲಲ್ಲ.
ಏ ಬರ್ಲಿ ಅಪ್ಪ, ಒಂದ್ ಟ್ರ್ಯಾಕ್ಟರ್ ಮಣ್ಣ ಐತಿ, ಅದ್ ತಗದ ಇತ್ತ ಒಂದ್ ಕಡೆ ಗುಂಪಿ ಮಾಡಿ ಹಾಕಿದ್ರ ಸಾಕ, ರೊಕ್ಕ ಪಟ್ ಪಟ್ ಮಾಲಕ್ ಎನ್ಸೆ ಬಿಡ್ತಾನ. ತಗೊಂಡ ಮನಿಗ್ ಹೋಗ್ಬಿಡುನಂತ ಪದ್ದಚ್ಚಿರಿ.
ರೊಕ್ಕ ಎಟ್ಟೈತ್ ಅಂತ ಹೇಳಿಲ್ಲಲ್ಲ.
ಏನಿಲ್ಲ, ನಿಮಗ ಅರ್ಧ ಅರ್ಧ, ನನಗ ಪೂರ್ತಿ.
ನಾವಲ್ಲ ಮಾರ್ಯ, ನಾ ಹೋಗ್ತೀನಿ, ನಮ್ಮ ಮನ್ಯಾಗ ಬೈತಾರೆ. ಏ ಬಿಡು.
ಏ
ಹಾ, ಹೌದಲ್ಲ ಅವ
ಒಬ್ಬ ಕಡಿಮೆ ಆದ ಬಿಡ, ನನಗ ರೊಕ್ಕ ಹಾಕಾವ. ನಿಮಗ ಅರ್ಧ ಅರ್ಧ, ನನಗ್ ಪೂರ್ತಿ. ನಾ ದೊಡ್ಡವ ಅದೇನಿ, ನಾ ಮೇಸ್ತ್ರಿ ಅದೇನಿ, ಮೇಸ್ತ್ರಿಗೆ ಮರ್ಯಾದೆ ಕೊಡ್ರಿ.
ದೊಡ್ಡ ಚೀಟಿಂಗ್ ಇದೆ. ನಾಕ್ ಮಂದಿ ಇದ್ವಿ, ಬರೇ ಮೂರ ಮಂದಿ ಆದ್ವಿ. ಮುಕ್ಳಿ ಹರಿದ್ ಹೋಕೇತ್ ನಮ್ದೆ. ಒಂದ್ ಟ್ರ್ಯಾಕ್ಟರ್ ಮಾಡಿ ತೆಗಿಬೇಕ. ಏನಿದ್ರು ಮೂರು ಮಂದಿ ಸಮಾನ ನೋಡ್ ರೊಕ್ಕ.
ಏ ಆಯ್ತ್ ತಗೋಪ್ಪ, ನೋಡೋಣ ಅಂತ ಏನಾರ ಮಾಡೋಣಂತ ಬಾ.
ನೋಡುನಲ್ಲ, ಇದ್ದಿದ್ದೆ ನೋಡ್.
ಹಾ ಬಾ ಬಾ, ಬರ್ರಿಪ್ಪ, ಪಟ್ ಪಟ್ ಬಡ್ರಿ. ಇಲ್ದ ಇದ್ ಎಷ್ಟ್ ಕೆಂಪ ಕಾಣ್ತತ್ ನೋಡ, ಎಲ್ಲಾದ ಮಣ್ಣ ಒಂದ್ ಕಡೆ ಗುಂಪಿ ಆಗ್ಬೇಕ್ ನೋಡಿದೆ.
ಏ ಒಂದ್ ಟ್ರ್ಯಾಕ್ಟರ್ ಅಂದಿಲ್ಲ, ಐದ್ ಟ್ರ್ಯಾಕ್ಟರ್ ಮಣ್ಣು ಐತಿದೆ.
ಅಲ್ಲೋ ನಿನಗ್ ಕೊಡುದ ಏನ್ ನಾ ಕೊಡ್ತೇನಿ, ನೀ ಎದಕ್ ಚಿಂತಿ ತಗೊಳತಿ?
ಇದೆಲ್ಲ ಒಂದ್ ಕಡೆ ಗುಂಪಿ ಮಾಡಿದ್ರೊಳಗ ನಾವ್ ಸತ್ತಿರ್ತೇವಿ. ಯಾವಾಗ ಏನ್ ಕೊಡ್ತಿ ರೊಕ್ಕ?
ಸತ್ತಾಗಲ್ಲಿ ಸತ್ತಾಗಲ್ಲಿ ನಿಮ್ಮ ಮನ್ಯಾಗಾರ ಕೊಡ್ತೇನಂತ ತಗೋ. ಏ ಕೆಲ್ಸ ಮಾಡೋರ್ ನೀವು ಎಲ್ಲಾರ ಪಟ್ ಪಟ್ ತಗೋರಿಗ.
ನೀನು ನಮ್ ಜೊತೆ ಕೈ ಹೊಡಿಬೇಕಪ್ಪ.
ಹಾ ಮಾಡ್ತೇನ್ ತಗೋರ್ಲೆ, ತಗೋರ್ಲಿ ಪಟ್ ಪಟ್ ತಗೋರಿ.
ಒಂದ್ ಸಲ್ಕಿ ಒಂದ್ ಬುಟ್ಟಿ ತಂದಿ, ಎರಡ್ ಬುಟ್ಟಿ ಎರಡ್ ಸಲ್ಕಿ ತೊಂಬರಕ್ ಆಗಲ್ಲ ನೀವು.
ಏ ತಗೋರ್ಲೆ ಪಟ್ನೆ ತಗೋರಿ.
ಹಾ, ಮಾಡ್ ಮಾಡ್ ಕೆಲ್ಸ ಮಾಡ್.
ನೀ ನೀ ತುಂಬ, ನೀವು ತಗೊಂಡ್ ಹೊಕ್ಕಾನ.
ನೀ ಏನ್ ಮಾಡ್ತಿ?
ಹಾ ನಾನು ತಗೊಂಡ್ ಹೊಕ್ಕೇನ್ಲೆ, ಅಲ್ಲ ತುಂಬಾತೇನೆ.
ಒಂದ ಬುಟ್ಟಿನ್ಯಾಗ
ಅಯ್ಯ ಮೇಸ್ತ್ರಿಗೆ ಎದಕ್ ತಲಿ ತಿಂತಿರ್ಲೇ ನೀವು? ನಿಮ್ಗೆ ಎಷ್ಟ ಅಷ್ಟ ಮಾಡ್ರಿ ಸುಮ್ನೆ.
ಮೇಸ್ತ್ರಿ ಏನ್ಲೇ ನೀ?
ಅಲ್ಲೇ ನಿಮ್ಕಿನ್ ದೊಡ್ಡವ ಇಲ್ಲನ,
ದೊಡ್ಡವಿದ್ರೆ ಮೇಸ್ತ್ರಿ.
ನಾ ಕೆಲ್ಸ ಹಿಡ್ದೇನಿಲ್ವ?
ಹಂಗಂದ್ರ ಓಕೆ ತಗೋಣ.
ಏ ಹಂಗ್ ಮಾಡಾಕ್ ಹೋಗ್ಬೇಡ್ರಿ, ಹಂಗ್ ಮಾಡಾಕ್ ಹೋಗ್ಬೇಡ್ರಿ, ಮಾಡಾಕ್ ಹೋಗ್ಬೇಡ್ರಿ. ಶಾನೆ ಅಂತ ತಗೋ, ಇಷ್ಟು ಸಾಕಿಲ್ಲ ನಿಂಗ?
ಫುಲ್ ತುಂಬ.
ಏ ತಗೋಲೆ, ಸತ್ ಹೋಗಿ ಎಲ್ಲಾರ.
ಏ
ಏ ಪಟ್ ಪಟ್ ಮಾಡ್ಲೇ ನೀ.
ಪಟ್ ಪಟ್ ತುಂಬಾ ಪಟ್ನ ರೊಕ್ಕ ಇಸ್ಕೊಂಡು ಹೋಗುನಂತ.
ಕ್ಯಾಚೆ
ನನ್ ಹೆಂಡತಿಗೆ ಇವತ್ ಚಿಕನ್ ಒಯ್ಬೇಕ್ ನಾ, ಬೇಕಾದಾಗ್ಲೇ ಅದ
ನಾ ಮಟನ್ ಒಯ್ತೀನಿ.
ಹೋಗೋ ಬೇಕಾದ ಒಯ್ಯಂತಿ ಅಂತ. ಅಯ್ಯೋ, ಮೂರ್ ಬುಟ್ಟಿ ತುಂಬ ಕೊಡ್ಬೇಕನ್ನೋ ಗುರ್ದೆ ಅಂದ್ರ ಚಡ್ಡಿನ ಹರಿದು ಹೋತ್ ನಡಿ ನಂದ. ಆ ಸುಮ್ಕ ಹಿಡ್ದಪ್ಪ ಇದನ್ ಕೆಲ್ಸ. ಒಂದ್ ಕೆಲ್ಸ ಮಾಡ್ತೇನಿ.
ಹಾ ತಗೋ ತುಂಬ.
ಹಾ ತುಂಬ್ತೇನ್ ತಡಿ. ಒಂದ್ ಕೆಲ್ಸ ಮಾಡ್ತೇನಿ, ಇಲ್ಲೇ ನಾ ಚಾ ಕುಡ್ದ್ ಬರ್ತೇನಂತಂದ ಇವ್ರಿಗ ಏನಾರ ಅಂದ ಹೊಕ್ಕೇನ್ ಇಲ್ಲಿಂತ್ರ. ಏ ನಾ ಬೆಳಗಿಂತ್ರ ನಾಷ್ಟಾ ಏನ್ ಮಾಡಿಲ್ಲ, ತಲಿ ತಿರ್ಗಾತೈತ್ ನಂದ. ಒಂದ್ ಗುಳ್ಗಿ ತಗೊಂಬರ್ತೇನಂತ ಹಂಗ ಹೋಗಿ.
ಹ್ಮ್ ನಾವು ನಾಷ್ಟ ಮಾಡಿಲ್ಲ.
ನಿಮ್ಗ ಏನಾರ ಬೇಕನ? ಹಾ
ಅದೇ ಹಂಗಾರ ನಾವು ಬರ್ತೇವೆ.
ಹಾ ನಾವು.
ಏ ಈಗಾರ ಬಂದಿರ್ಲೆ ಬಾಡನ್ ಮಕ್ಕಳ್ರೆ ಬರ್ತಾರಂತಿವ್ರ.
ನೀನು ಈಗ ಬಂದಿಲ್ಲ?
ನಾ ನಾಷ್ಟಾ ಮಾಡಿಲ್ಲ,
ನಾನು ಮಾಡಿಲ್ಲ.
ಮತ್ ನಾವು ಮಾಡಿಲ್ಲ.
ನೀವ್ ಮಾಡ್ರಿ ನಿಮಗ್ ನಡಿತೈತಿ, ನನಗ್ ತಲಿ ತಿರ್ಗಾತೈತಿ, ಎರಡ್ ಕಶಿಶ್ ತಗೊಂಬರ್ತಾನಂತ ತಗೋ.
ಅಯ್ಯ ನಂಗೂ ತಲೆ ತಿರ್ಗಾತೈತು.
ಏ ಮಾಡ್ರಲ್ಲೇ ಸುಮ್ನ.
ಇರ್ಲಿ ಬಾಲಿಪ್ಪ, ಪಟ್ ಪಟ್ ಮುಗ್ಸುನೆ ನೀಡಿ.
ಮಲಕ್ರ
ಹಾ ಹೇಳ ಮಿಸ್ತ್ರಿ.
ಕೆಲ್ಸ ಅಂದ್ರು ಚಾಲೂ ಮಾಡೇನ್ರಿ, ನೋಡಾತಿರಿ ಆಳುಗಳು ಕರ್ಕೊಂಡ್ ಬಂದೇನೆ.
ಹಾ ಕರ್ಕೊಂಡ್ ಯಾವ್ದು ಕರ್ಕೊಂಡ್
ಹಾ ಒಂದಿಟ್ ಏನಾರ ಒಂದಿಟ್ ಚೀಟ್ ಪಟ್ಟಿಗೆ ಏನಾರ ಕೊಡ್ತೀರೇನ್ರಿ?
ಚೀಟಿಗ ತೋರ ಮರೆ ಇಟ್ಟು ಕೆಲಸ ಮಾಡಾಕ್ತೀನಿ ನಿಂಗೆ ಕೊಡಲ್ಲ ನಾ ಚೀಟಿಗೆ.
ಹಾ ರೀ. ಹಾ ಕೊಡ್ರಿ ಕೊಡ್ರಿ, ಐದ್ನೂರು ರೂಪಾಯಿ ಕೊಡ್ತಾನಂತ.
ಚೀಟಿಗಲ್ಲ ನಿನಗ್ ಕೊಡ, ಮತ್ತೆ ಯಾರು ಕೊಡ್ಲಿ?
ಹಾ
ಕೆಲಸ ಮಾಡಕ್ ಬಂದಿ.
ಹಾ ಎಟ್ರ ಕೊಡ್ರಿ, ನೋಡ್ ಕೊಡ್ರಿ ಒಂದ್.
ಎಷ್ಟ್ ಬೇಕು? ಎಷ್ಟು ಕೊಡ್ಲೆ? ಹ್ಮ್ ಚೀಟಿಗೆಲ್ಲ ಹ್ಮ್
ಅಯ್ಯೋ ಭಾರಿ ಕೊಡ್ತಾನ, ಒಂದ್ ಐದ್ನೂರು ರೂಪಾಯಿ ಕೊಟ್ಟ ಅಂತ ಚಲೋ.
ಐವತ್ತು ರೂಪಾಯಿ ಭಾಳ ತಡಿ, ಚಿಲ್ಲರ್ ಅದ ಕೊಡಮ್ ತೋತ್ತಮ್ಮ. ಎರಡು ಚೀಟ್ ಬರ್ತಾವ ತೊಗೊಂಡ್ ಬಾ.
ಆ ಐದು ರೂಪಾಯಿ ಅದು ಚೀಟಿಗೆ? ಸುದ್ದ ಐದು ರೂಪಾಯಿ ಅದಾವಲ್ರಿ ಅವ ಮಲಕ್ರ.
ಹ್ಮ್
ಒಂದ್ ದೀಡ್ನೂರ್ ರೂಪಾಯಿ ಎರಡ್ನೂರ್ ರೂಪಾಯಿ ಕೊಡ್ರಿ ಅಪ್ಪ.
ಮತ್ ಚೀಟಿ ತಿಂದ್ ಬರ್ತೀನಿ ಅಂದಿಲ್ಲ, ಅದಕ್ಕೆ ಎಷ್ಟು ಕೊಟ್ಟಿನಿ?
ಕೊಡ್ರಿಪ್ಪ, ಸಂಜೆ ಮಟ್ಟ ಖರ್ಚಿಗೆ ಬೇಕ್ರಿ.
ಖರ್ಚಿ ಬೇಕಾ?
ಹಾ ಹಾ ಈಗ ನಮ್ಮ ಮಾಲಕ್ರ ನೋಡ್ರಿ ನೀವು.
ತಗೋ. ಹಾ ಜಲ್ದಿ ಬಾ, ಮತ್ತೆ ಆ ಕಡೆ ಹೋಗಿ.
ಹಾ ಬರ್ತಾನಂತ ತಗೋರಿ, ಹುಡುಗರ್ಗೆ ಹಚ್ಚ ನೋಡ್ರಿ ಅಲ್ಲ.
ಹುಡುಗರಿಗೆಲ್ಲ ನೀ ಬರ್ಬೇಕು.
ಹಾ ನಾ ಬರ್ತಾನಂತ ತಗೋರಿ.
ಹ್ಮ್ ಏ
ಹ್ಮ್ ಹರಿತಿಲ್ಲ ಹರಿತಿಲ್ಲ.
ದೋಸ್ತ ರೀತ್ ಬಿಡ್ಲೆ. ಏ ನೋಡಾಕ ಬಿಡ್ಲೆ.
ಛೀ ಏನ್ ಕರಗೈತ್ಲಿಪ್ಪ ನಿಂದ.
ಹಾ ತುಳಿ ಬಾ. ಹೊಡ್ಯಾಕ ಬೇಡ್ಲಿ,
ಎದಕ್ಲೇ ಪಟ್ ಪಟ್ ತಗೊಂಡ್ ಹೋಗ್ಲಿ.
ಯಾರ ಮುಂದೆ ಹೇಳಾಕ ಬೇಡ್ಲಿ ದೋಸ್ತ.
ನಾ ಹೇಳ್ತೇನಿ ಈಗ ಶಬ್ಬೀರ್ ಶಿನಾಲ್ಕ ಬರ್ತಾನಲ್ಲ.
ಏ ಬ್ಯಾಡ್ಲೆ ದೋಸ್ತ, ಹೇಳಿ ಆಗ್ಲಿ.
ಏ ಇಲ್ಲೇ ಎಲ್ಲದ ನೋಡು ಮೇಸ್ತ್ರಿ ಚಿನಾಲ್ಕ.
ಏ ಎಲ್ಲಿ ಹೋಗಿ ಬರ್ತೇನಂತೆ ಹೋದ್ನ ಶಬ್ಬೀರ್ ಚಿನಾಲ್ಕ.
ಹಂಗೆದಕ್ ಬ್ಯಾತಿಲ್ಲ ಬಾಡ್ಯಾನ್ ಮಗನ.
ಯಪ್ಪ ಸಾಕಾತ್ಲೆ ನನಗ, ಏನ್ ಮಾಡಕ್ ಬರ್ಲ. ಆ ಮಿಸ್ತ್ರಿ ಚಿನಾಲ್ಕ ಒಬ್ಬ ಹೋದಲ್ಲ. ಇಡ್ಲಿ ಹಾಕ.
ದೋಸ್ತೆ, ಈ ಸಲ ನೀನ ಹೋಗಿ ಹೋಗೋದ್ ಬಾ. ನಾ ಹಾಕ್.
ಏನಾಗ ಆಗುಲ್ಲೆ.
ಏ ಇಲ್ಲೇ
ಎಲ್ಲಿ
ಲೇ, ಸ್ವಲ್ಪ ಹಾಕೇನ್ ಬಾ ಲೇ, ಇನ್ನೊಂದ್ ಸ್ವಲ್ಪ ಹಾಕು ಬಾ.
ಏ ಚಾಕ್ಲೆ ವಜ್ಜ ಬಾಳ ಆಗೈತಿ.
ಹಗ್ಗ ನೀನು. ಏಯ್ ಏ ಬಿದ್ದು, ಏ ನನ್ನ ಕಾಡಿಸ್ತೀಯ ಕಾಡಿಸ್ತೀಯ?
ಹಿಡಿಲೇ ಬಾಡನ್ ಮಗ ಹೋದ ನಗತನ್.
ಏ ಏನ್
ಏ ಹಗರ್ಲೆ.
ಏ ಹೆಂಗ್ ಬಿದ್ದಿ?
ಹಾ ಈ ಲುಂಗಿ ಒಂದ್ಲೆಪ್ಪ ಕಾಲ್ ಕಾಲಾಗ ಬರತೈತಿ.
ಮತ್ತೇನ್ ಕೈ ಕೈಯಾಗ ಬರ್ಬೇಕನ್ನೋದ? ಒಂದ್ ಸ್ವಲ್ಪ ಕುಂದ್ರುಂ ಬಾಲಿಯಪ್ಪ.
ಹ್ಞೂಲೆಪ್ಪ ಬಾಳ ಸಾಕಾತ್.
ಆ ಮಿಸ್ತ್ರಿ ಚೆನ್ನಾ ಅಲ್ಕ ಇನ್ನೂ ಬಂದಿಲ್ಲ ಅವ.
ಹ್ಞೂಲೇ ಆ ಕಡೆ ಹೋಗ್ಬಿಟ್ಟ. ನಾ ನಾಷ್ಟಾ ಮಾಡಿ ಬರ್ತೇನೆ, ನಿಮ್ಗೂ ಎರಡ್ ಕಶಿಶ್ ತೊಗೊಂಬರ್ತೇನೆ ಅಂದು.
ಎಷ್ಟೊತ್ ದೀಪ ಮತ್ ಬರೋದು.
ಲೇ ಏನ್ ಮಾಡ್ರಿ ಇಲ್ಲಿ ಕುಂತ ನೀವ?
ಕೆಲ್ಸ ಮಾಡಿದ್ವಿ.
ಅಲ್ಲಿ ನಾನ ಒಗ್ದಿದ್ದು ಎರಡ್ ಬುಟ್ಟಿ ಹಂಗ ಐತಿಲ್ಲ ಅದು ಮಣ್ಣೆ.
ಆ ನೀವ್ ಹೋಗ್ದಿದ್ ಮಣ್ಣ ಅಷ್ಟು, ನಾ ಹೋಗ್ದೇವಲ್ಲ ಅಷ್ಟು. ಬರೇ ಎರಡ್ ಬುಟ್ಟಿಗೆ ಆನಮ್ ತುಂಬ್ತೈತೇನದೇ.
ಅಲ್ಲಿ ನಾ ಹೋಗಿ ಎರಡ್ ತಾಸ್ ಮ್ಯಾಲ ಆತ, ಇನ್ನೂ ಒಂದ್ ನಾಲ್ಕ್ ಬುಟ್ಟಿ ಸತಕ್ ಹಾಕಿಲ್ಲ ಇಲ್ಲಿ ನೀವ್ ಅದಕ್ಕ.
ನಾಲ್ಕ್ ಬುಟ್ಟಿ ಹಾಕಿಲ್ಲ,
ಏನ್ ಲೇವ?
ನಲವತ್ಮೂರ್ ಹಾಕಿಲ್ಲ.
ಹಾ
ಮೇಸ್ತ್ರಿ ಚಿನ್ನಾಲ್ಕೆ ರಾಂಡ್ಕೆ ಹೋಗ್ಬಿಟ್ಟಿನಿ.
ಏ ಎದಕ್ ಬೈತಿರ್ಲಿ ಮತ್ ಸಲ್ಕಿ ತಗೊಂಡ್ ಹೇರ್ಲಿ ನಿಮ್ಗ.
ಹಾ ಮತ್ತೆ ಎದಕ್ ಕೆಲ್ಸ ಮಾಡಿಲ್ಲ ಅಂತಿ?
ಹ್ಮ್ ಮತ್ ಏನ್ ಮಾಡ್ರಿ ನೀವ್ ಅಲ್ಲಿ ಕುಂತ?
ಹಾ ನಲ್ವತ್ ನಲವತ್ಮೂರ್ ಬುಟ್ಟಿ ಹೋಗ್ದಿವಿ.
ಏ ಹಾ
ಹೇಳ್ರಿನ ಪಟ್ ಪಟ್ ಕೆಲ್ಸ ಮಾಡ್ ನಡ್ರಿನ.
ಏ ಒಂದ್ ಟ್ರ್ಯಾಕ್ಟರ್ ಅಂದ ನಾಲ್ಕೈದು ಟ್ರ್ಯಾಕ್ಟರ್ ಅದಾವ. ನಮ್ ಕೈಲ ಕೆಲ್ಸ ಮಾಡಕ್ ಹೋಗುಲ್ಲ.
ಆಗೋದಿಲ್ಲ ನಮ್ ಕಡೆ.
ಏನ್ ಹಂಗಿಲ್ಲ,
ಒಂದ್ ಟ್ರ್ಯಾಕ್ಟರ್ ಮಣ್ಣ ಐತಿ, ನೀ ನಾಲ್ಕೈದು ಟ್ರ್ಯಾಕ್ಟರ್ ಮಣ್ಣ ಐತಿದೆ. ನಾವ್ ಎಷ್ಟ್ ಮಾಡೇವ್ ಅಷ್ಟ್ರ ಪೇಮೆಂಟ್ ಕೊಟ್ಬಿಡ
ಕೊಡಾಕ ಹಂಗಿಲ್ಲ ನೋಡ.
ಹಾ
ತಮ್ಮ. ನಾವ್ ಹೇಳ್ತೇ
ಏ ಹೊಡೆದಾಡಕ್ ಅದು ಬಂದ್ರ ಅಂದ್ರ ಮಕ್ಕಳ್ರ ಅದ ಹೊಡದ್ರಿ ಗಿಡದ್ರಿ ಮಕ್ಕಳ್ರ, ನಿಮ್ ಪೇಮೆಂಟ್ ನನ್ ಕಡೆ ಐತಿ ಅದ. ನಾಟಕ ಗಿಟಕ್ ಮಾಡಿದ್ರ ನೋಡ್ರಿ ಮತ್ತ ಮಕ್ಕಳ್ರ ಬಿಡ್ರಿ, ಸುಮ್ನ ಬಿಡ್ರಿ.
ಪೇಮೆಂಟ್ ನೆಟ್ಕ ಕೊಟ್ಟಿ ಚಲೋ, ಇಲ್ಲ ಅಂದ್ರ ಮೂಗದಾಗ ಇಳಿಸಿ ಬಿಡ್ತೇನೆ ನೋಡು.
ಏ ನನ್ಗ ಪೇಮೆಂಟ್ ಕೊಟ್ಟಿಲ್ಲ, ನಿಮ್ಗೆ ಎಲ್ಲಿ ಇತ್ಕೊಳ್ಳಿನ?
ಹಾ ಮತ್ ನಂಗ್ ಸಂಬಂಧ ಇಲ್ಲ, ನಂಗ ಪೇಮೆಂಟ್ ಬೇಕ.
ಮತ್ ಹೆಂಗ್ಯಾಕ್ ಮಾತಾಡಂತಿ? ಬೇಕ್ ನಮಗಿ.
ಹೋಗ್ರಿ, ಅಲ್ಲಿ ಮಾಲಕ್ ಅದಾನ ಅವ್ನ್ ಕಡೆ ಇಸ್ಕೊ ಹೋಗ್ರಿ, ಹೋಗ್ರಿ.
ಹಾ ಆತು ಹೋಗ್ಯ.
ಹಾ
ಹ್ಮ್ ಹೋಗ್ರಿ. ಏ ಇವಕ್ ನಡ್ಯಾಕ್ ಬರಂಗಿಲ್ಲ, ನನಗ್ ಹೊಡ್ಯಾಕ್ ಬಂದಾವ ಇವು. ಹ್ಮ್ ಹೋಗ್ರಿ, ಪೇಮೆಂಟ್ ಹೆಂಗ್ ಇಸ್ಕೋತೀರಿ ನೋಡ್ತಾನಂತ ನಾನು. ನನಗೇನ್ ಐದ್ನೂರ್ ರೂಪಾಯಿ ಸಿಕ್ಕು, ಜಾಗ ಖಾಲಿ ಮಾಡ್ಬಿಡ್ತೇನೆ. ಆ ಮೇರಿ ಜಾನ್.
ಇಲ್ಲ ನೋಡಿ ಇವ.
ಮಾಲಕ್ರೆ, ಪೇಮೆಂಟ್ ಕೊಡ್ರಿ.
ಹಾ ಪೇಮೆಂಟಾ? ನಾ ಕೆಲಸನೇ ಆಗಿಲ್ಲ ಅಲ್ಲಿ, ನಾ ಕೆಲಸ ಬಾಕಿ ಐತಿ, ಮಾಡ್ರಿ ಬಡ ಬಡ.
ಏ ಆಗುಲ್ರಿಪ್ಪ, ನಮ್ ಕಡೆ ಒಂದ್ ಟ್ರ್ಯಾಕ್ಟರ್ ಮಣ್ಣ್ ಐತಿ ಅಂತ ಕರ್ಕೊಂಡ್ ಬಂದ, ನಾಕ್ ಟ್ರ್ಯಾಕ್ಟರ್ ಐದ್ ಟ್ರ್ಯಾಕ್ಟರ್ ಮಣ್ಣ್ ಐತ್ರಿ ಅದ.
ಹ್ಮ್
ಅದೇ ನನಗೇನ್ ಹೇಳ್ತಿರಲ್ಲ ಮಿಸ್ತ್ರಿಗಾಡ್ರಿ.
ಹಾ
ಏ ಹೋದಲ್ಲಿ.
ಹೋದಾರ ನಾವ್ ನಿಮ್ಗ ಕೇಳೋ ರೊಕ್ಕ.
ಹೌದ್ ಬಿಡ್ರಿ.
ಹಾ ಹೋದಾ ನಿಮ್ ಮಿಸ್ತ್ರಿ ಐದ್ನೂರು ರೂಪಾಯಿ ಸೊಡಗ ನಾನು.
ಹಾ ಐದ್ನೂರ್ ರೂಪಾಯಿ ಕೊಟ್ರಿ ಅವಂಗ?
ಹಾ ಮತ್ತ
ಹ್ಮ್
ಏನು ತಿನ್ನಾಕ ತಂದಿಲ್ಲ ನೋಡ್ರಿ ಮತ್ತ.
ಲೇಬರ್ ಒಳಗೆ ನಾಷ್ಟ ತರ್ತೀನಿ, ಐದ್ನೂರು ರೂಪಾಯಿ ಕೊಡ್ರಿ ಮಾಲಕರ ತಿಳಿಸ್ಕೊಂಡೋಗಿ ನೋಡವ.
ಅಯ್ಯೋ
ನಾವ್ ನಿಮ್ಗ ಕೇಳೋರಿ.
ಯಾವ್ರ ನಿಮ್ ಮಿಸ್ತ್ರಿ ಕೇಳೋರಿ.
ಹೌದ್ ಬಿಡ್ರಿ.
ಬೇಕು ಬೇಕು ನಾಯ ಬೇಕು.
ಬೇಕೇ ಬೇಕು ನಾಯ ಬೇಕು.
ಮಾಲಕರೇ, ಏನಾರ ಕೊಳ್ಳಿಲ್ಲ ಅಂದ್ರೆ ಈ ಓಣ್ಯಾಗೆಲ್ಲಾ ಹೋಗಿ ಲಬ್ ಲಬ್ ಹೋಗ್ಕೊಂಡ್ ಬಿಡ್ತೀನಿ ನೋಡ್ರಿ ನಿಮ್ ಹೆಸ್ರ ಮೇಲೆ.
ಹೌದ್ರಿ ಮತ್ತ.
ಪೇಮೆಂಟ್ ಕೊಡತ್ತಿಲ್ಲ, ಕೆಲ್ಸ ಮಾಡ್ಸ್ಯಾನಂತೆ.
ಹಾ ಏನ್ ಡೇಂಜರ್ ಇದ್ರಲ್ಲಿ ಕ್ರಿಮಿನಲ್ ಮೈಂಡ್ ಐತಿ ನೋಡ್ಲಿ ನಿಮ್ದು. ನಿಮ್ ಮಿಸ್ತ್ರಿ ನೋಡ ಐದ್ನೂರು ರೂಪಾಯಿ ಬಡ್ಸ್ಕೊಂಡ್ ಹೋದ, ಕೊಡ್ತೀನಿ ತಡ್ರಿಲಪ್ಪ.
ನಿಂದು ತಾಯಿ ಗುಣ ಮೀರೋದಿಲ್ಲ ಋಣ.
ಎಷ್ಟೊತ್ತ ಮಾಡಿರ್ಲಿ ಕೆಲಸ?
ಒಂದ್ ಮೂರ್ ತಾಸ.
ಮೂರ್ ತಾಸ್ ಮಾಡ್ರೇನು? ತೋ ನೀ ಎರಡು ರೂಪಾಯಿ ತೋತಮ್ಮ ನೀನು.
ನಿಂದು ನಾಯಿ ಗುಣ, ನೀ ಜಾಸ್ತಿ ಬದುಕೋದಿಲ್ಲ, ನಾ ಜಲ್ದಿ ಸಾಯ್ತೀನಿ.
ಹಾ ತಾರೋ ಮರೆ, ಹಂಗ ಅನ್ಬೇಡ, ಇನ್ನ ನಮ್ಮ ಮನಿ ಕಟ್ಟಿ ಓಪನಿಂಗ್ ಮಾಡೋ ತಗೋ ತಗೋ.
ಹಾ ನಂಗ ಐದ್ನೂರ್.
ನಾಳೆಯಿಂದ ಸಾಲಿಗೆ ಹೋರಿ, ಯಾರ್ಯಾರ ಕರೆದ್ರ ಕೆಲ್ಸಕ್ಕೆ ಬರಕ್ ಹೋಗ್ಬೇಡ್ರಿ.
ಹ್ಞೂ ಬಾಯ್ ಮಾಲೀಕ ಬಾ.
ನನ್ನ ಮರ್ಜಿ ಅದೇ.
ಎಲ್ಲಾ ಬಾಡ್ಯನ್ ಮಕ್ಕಳು ನನ್ ರೊಕ್ಕ ನನಗೆ ಬೈದ್ ಹೋದ್ರಲ್ಲ. ಅಪ್ಪೋ ಏನ್ ಹೊಲ ಇದ್ರು ಹುಡುಗರು ಇವ್ರು. ಓ ಮೇಸ್ತ್ರಿ ಮಣ್ಣೆ ಕೊಟ್ಟಲ್ಪ ನಂದು. ಇನ್ನೊಮ್ಮೆ ಯಾವತ್ತು ಕೆಲಸ ಹಾಕಿತ್ ಮೊದಲು ರೊಕ್ಕ ತೆಗಿಬಾರ್ದು.